ಆತ್ಮೀಯ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತವನ್ನು ಕೋರ್ತೀನಿ. ಇಂದು 8ನೇ ತರಗತಿಯ ಸಮಾಜ ವಿಜ್ಞಾನದಲ್ಲಿ ಶಿರ್ಷಿಕೆ 16ಕ್ಕೆ ಸಂಬಂಧಪಟ್ಟಂತೆ ನಿಮ್ಮ kalika balavardhane ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ 2023-24ಕ್ಕೆ ಸಂಬಂಧಪಟ್ಟಂತೆ ಉತ್ತರಗಳನ್ನು ಪೋಸ್ಟ್ ಮಾಡ್ತಾ ಇದ್ದೀನಿ. ಇದು ಕಡೆಯ ಶೀರ್ಷಿಕೆ. ಇಷ್ಟಾದರೆ SS ಎಲ್ಲ ಕಂಪ್ಲೀಟ್ ಆಯಿತು. ಇವಾಗಲೇ ಹಿಂದಿ ಕಂಪ್ಲೀಟ್ ಮಾಡಿದ್ದೀನಿ, ಇವಾಗ SS ಇದೆ. ಕನ್ನಡ ಮತ್ತು ಸೈನ್ಸು ಬೇಗನೆ ಕಂಪ್ಲೀಟ್ ಮಾಡಿಕೊಡ್ತೀನಿ. ಮಾರ್ಚ್ನಲ್ಲಿ ನಡೀತಕ್ಕಂಥ ನಿಮ್ಮ ಮೌಲ್ಯಾಂಕನ ಪರೀಕ್ಷೆಯ ಎಲ್ಲ ಕ್ವಶನ್ ಪೇಪರ್ಗಳನ್ನು ನಾನು ಬಿಡಿಸಿದ್ದೀನಿ. ಅವುಗಳ ಲಿಂಕನ್ನು ಸಹಿತ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದೆ. ಸೊ ದಯಮಾಡಿ ಆ ಕ್ವಶನ್ ಪೇಪರ್ಗಳನ್ನು ಬಿಡಿಸಿ. ಇನ್ನೂ ಹೆಚ್ಚಿನ ಅಭ್ಯಾಸ ಪ್ರಶ್ನೆಗಳನ್ನು ನಾನು ಕೊಡ್ತೀನಿ, ವಿಡಿಯೋಗಳನ್ನು ಕೊಡ್ತೀನಿ, ಅವುಗಳನ್ನು ಸಹಿತ ನೋಡಿ ಅಂತ ಹೇಳ್ತಾ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಚಟುವಟಿಕೆಗಳು. ಪ್ರಶ್ನೆ 1, ಸಣ್ಣ ಪ್ರಮಾಣದ ಸಂಘಟನೆಗಳು ಮತ್ತು ದೊಡ್ಡ ಪ್ರಮಾಣದ ವ್ಯವಹಾರದ ಸಂಘಟನೆಗಳನ್ನು ವಿಂಗಡಿಸಿ ಬರೆಯಿರಿ. ಇಲ್ಲಿ ಸಣ್ಣ ಪ್ರಮಾಣದ ವ್ಯವಹಾರದ ಸಂಘಟನೆಗಳಲ್ಲಿ ಏಕವ್ಯಕ್ತಿ ಮಾಲೀಕತ್ವ, ಪಾಲುಗಾರಿಕೆ ಸಂಸ್ಥೆ, ಹಿಂದೂ ಅವಿಭಕ್ತ ಕುಟುಂಬ ಅಂತ ಬರ್ತದೆ. ಇನ್ನು ದೊಡ್ಡ ಪ್ರಮಾಣದ ವ್ಯವಹಾರದ ಸಂಘಟನೆಗಳಲ್ಲಿ ಸಹಕಾರ ಸಂಘಗಳು ಬರ್ತವೆ, ಕೂಡು ಬಂಡವಾಳ ಸಂಸ್ಥೆಗಳು ಬರ್ತವೆ, ಬಹುರಾಷ್ಟ್ರೀಯ ಸಂಸ್ಥೆಗಳು ಅಂತಕ್ಕಂಥದ್ದು ಇವೆಲ್ಲ ದೊಡ್ಡ ಪ್ರಮಾಣದ ಸಂಸ್ಥೆಗಳಲ್ಲಿ ಬರ್ತವೆ. ಪ್ರಶ್ನೆ 2ಕ್ಕೆ ಹೋಗೋಣ. ಎಸ್, ವ್ಯವಹಾರ ಸಂಘಟನೆಗಳಲ್ಲಿ ಕರಾರು ಪತ್ರಗಳ ಪಾತ್ರಗಳನ್ನು ಪಟ್ಟಿ ಮಾಡಿ. ಈಗ ಕರಾರು ಪತ್ರಗಳನ್ನು ಮಾಡ್ತಾರಲ್ಲ, ಆ ಕರಾರು ಪತ್ರಗಳ ಏನು ಪಾತ್ರ ಇದೆ ಅಂತ ಕೇಳಿದ್ದಾರೆ. ಸೊ ಮೊದಲನೇದು, ಈ ಕರಾರ ಪತ್ರಗಳು ವ್ಯವಹಾರದಲ್ಲಿ ನ್ಯಾಯಪರತೆಯನ್ನು ತಂದುಕೊಡ್ತವೆ. ಆಮೇಲೆ ವ್ಯವಹಾರದಲ್ಲಿ ವಸ್ತುನಿಷ್ಠತೆಯನ್ನು ತಂದುಕೊಡ್ತವೆ, ಯಾವುದೇ ಪ್ರಮಾಣದ ಮೋಸ ಮಾಡೋದಿಲ್ಲ. ಮೂರನೇದು, ವ್ಯವಹಾರದಲ್ಲಿ ದಕ್ಷತೆ ಅಂತಕ್ಕಂಥದ್ದು ಏನು ಮಾಡ್ತೀವಪ್ಪ ಅಂತಂದರೆ ನಾವು ನೋಡ್ತೀವಿ. ಇನ್ನು ಹತ್ತಿರದ ಸಹಕಾರಿ ಸಂಘಗಳಲ್ಲಿ ನೀವು ಹೋದರೆ ಅಲ್ಲಿ ಸದಸ್ಯರಾಗುವ ಅರ್ಜಿ ಫಾರ್ಮ್ ಇರ್ತದ, ಖಾತೆ ತೆರೆಯುವ ಅರ್ಜಿ ನಮೂನೆ ಇರ್ತದ, ಸಾಲ ಪಡೆಯುವ ಅರ್ಜಿ ನಮೂನೆ ಇರ್ತದ. ಸೊ ಬೇರೆ ಬೇರೆ ನಮೂನೆಗಳನ್ನು ಆಲ್ರೆಡಿ ನೋಟಿಸ್ ಬೋರ್ಡ್ಗೆ ಹಾಕಿರ್ತಾರೆ. ನಿಮ್ಮ ಮನೆಯಲ್ಲಿನೂ ಕೂಡ ಸಹಕಾರಿ ಸಂಘದ ಸದಸ್ಯರಾದರೆ ಅವ್ರ ಕಡೆಯೂ ಕೂಡ ಪಾಸ್ಬುಕ್ ಇರ್ತದಲ್ಲ, ಅದನ್ನಾದರೂ ಸಹಿತ ತಾವು ನೋಡಿ ಅದನ್ನು ನಮೂನೆಗಳನ್ನು ಬರಿಬೇಕಾಗ್ತದೆ. ಏನಿರೋದಿಲ್ಲ, ಇಲ್ಲಿ ದಿನಾಂಕ ಇರ್ತದ, ಓಕೆ ತಾನೆ, ದಿನಾಂಕ ಇರ್ತದ. ಆಮೇಲೆ ಇಲ್ಲಿ ಕ್ರೆಡಿಟ್ ಇರ್ತದ, ಅಂದರೆ <coughs> ಎಷ್ಟು ಜಮೆ ಆಯಿತು ವಿವರ, ಜಮೆಯ ವಿವರ, ಆಮೇಲೆ ಮೊತ್ತ, ಒಟ್ಟು ಮೊತ್ತ, ಈ ಥರ ಕಾಲಮ್ಗಳಿರ್ತಾವೆ, ಅವುಗಳನ್ನು ಸಹಿತ ತಾವು ನೋಡ್ಕೊಳ್ರಿ. ಇನ್ನು ನಾಲ್ಕನೇ ಪ್ರಶ್ನೆ ಏನೈತಪ್ಪ ಅಂತಂದ್ರೆ, ನಿಮ್ಮ ಸುತ್ತಮುತ್ತಲಿನ ಕೈಗಾರಿಕೆ, ದಿನಸಿ ವ್ಯಾಪಾರಿ, ತರಕಾರಿ ವ್ಯಾಪಾರಿಗಳನ್ನು ಸಂದರ್ಶನ ಮಾಡಿ ಈ ಕೆಳಗಿನ ಮಾಹಿತಿಗಳನ್ನು ಬರೀಲಿಕ್ಕೆ ಹೇಳಿದ್ದಾರೆ. ಸೊ ನಾನೊಂದು ಬರೆದಿದ್ದೀನಿ. ನಿರ್ವಹಿಸುವ ಉದ್ಯೋಗ ತರಕಾರಿ ವ್ಯಾಪಾರಿ, ಉದ್ಯೋಗ ಪ್ರಾರಂಭಿಸಿದ ಬಗ್ಗೆ ಹೇಗೆ, ಇದು ತಲೆ ತಲೆಮಾರಿನಿಂದ ಬಂದಿದೆ, ಬಂಡವಾಳ ಹೇಗೆ ಹೊಂದಿಸಿರುವಿರಿ, ಸಣ್ಣ ಹಣಕಾಸಿನ ಬ್ಯಾಂಕುಗಳಿಂದ ಬಂಡವಾಳವನ್ನು ಹೊಂದಿಸಿದೆ, ಏಕಮಾಲೀಕತ್ವ ಅಥವಾ ಪಾಲುಗಾರಿಕೆ, ಏಕಮಾಲೀಕತ್ವ, ಕೂಡು ಬಂಡವಾಳ ಹೊಂದಿದೆಯಾ, ಇಲ್ಲ, ಲಾಭದ ಹಂಚಿಕೆ ಹೇಗೆ? ಸ್ವತಃ. ಬ್ಯಾಂಕಿನಲ್ಲಿ ಚಾಲ್ತಿ ಖಾತೆ ಇದೆಯೇ? ಇಲ್ಲ. ಉಳಿತಾಯದ ಹಣವನ್ನು ಎಲ್ಲಿ ಮತ್ತೆ ಎಲ್ಲಿಯಾದರೂ ಹೂಡಿಕೆ ಮಾಡಿದ್ದೀರಾ? ಬ್ಯಾಂಕ್ನಲ್ಲಿ. ಇದು ಚಾಲ್ತಿ ಖಾತೆ, ಇದು SB ಖಾತೆ ಅಂತ ಬರಿಬೇಕು. SB ಅಂದರೆ ಸೇವಿಂಗ್ ಬ್ಯಾಂಕ್ ಅಕೌಂಟ್. ಇನ್ನು ಉಳಿತಾಯ ಹಣವನ್ನು ಮತ್ತೆ ವ್ಯವಹಾರಕ್ಕಾಗಿ ಬಳಸುತ್ತೀರಾ? ಹೌದು, ಯಾಕಂದ್ರೆ ಯಾವುದಾದ್ರೂ ನಮಗೆ ಸಾಲ ಬೇಕಾದರೆ ಮತ್ತೆ ನಾವು ಕೂಡಿಟ್ಟ ಹಣವನ್ನು ನಾವೇನು ಮಾಡ್ತೀವಪ್ಪ ಅಂದ್ರೆ ಬ್ಯಾಂಕಿನಿಂದ ಪಡಿತೀವಿ ಅಂತಕ್ಕದ್ದನ್ನು ನೀವು ಬರಿಬೇಕಿತ್ತು. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ 5, ಎಲ್ಲ ವಿಧದ ವ್ಯವಹಾರ ಸಂಘಟನೆಗಳಿಗಿಂತ ಸಹಕಾರ ಸಂಘಗಳು ಉಪಯುಕ್ತ ವ್ಯವಹಾರ ಸಂಘಟನೆಗಳು ಆಗಿದ್ದಾವೆ. ಈ ಹೇಳಿಕೆಯನ್ನು ಸಮರ್ಥಿಸಿ. ಹೌದು, ಯಾಕಂದ್ರೆ ಎಲ್ಲ ವಿಧದ ವ್ಯವಹಾರ ಸಂಘಟನೆಗಳಿಂದ ಸಹಕಾರ ಸಂಘಗಳು ಬಹಳ ಉಪಯುಕ್ತ ಆಗಿದ್ದಾವೆ. ಯಾಕಂದ್ರೆ ಇವು ಎಲ್ಲ ಗ್ರಾಮೀಣ ಪ್ರದೇಶದಲ್ಲಿ ಪ್ರಾಥಮಿಕ ಸಹಕಾರಿ ಸಂಘಗಳು, ಪತ್ತು ಸಂಘಗಳು ಇರ್ತಾವೆ, ಸೊಸೈಟಿಗಳು ಅಂತಾರೆ. ಆಮೇಲೆ ಇವು ವಿಶ್ವಸನೀಯತೆ ಆಗಿದ್ದಾವೆ. ಮೂರನೇದು, ಇವು ಸರ್ಕಾರದ ಒಡೆತನದಲ್ಲಿರ್ತಾವ, ಅಂದರೆ ಸಹಕಾರ ಇಲಾಖೆಗೆ ಸಂಬಂಧಪಟ್ಟಿರ್ತವೆ. ಎಲ್ಲ ನಿಯಮಗಳು ಸಹಕಾರ ಸಂಘದವರು ಸರ್ಕಾರದ ಮಾರ್ಗದರ್ಶನದಲ್ಲಿ ನಡೀತಾರೆ. ಮುಂದೆ ಸರ್ಕಾರ ಹೊಸ ಹೊಸ ಯೋಜನೆಗಳನ್ನು ಜಾರಿಗೆ ಬಂದು ಯಾರೆಲ್ಲ ಸಹಕಾರ ಸಂಘಗಳಲ್ಲಿ ಸದಸ್ಯರಿದ್ದಾರಲ್ಲ ಅವರಿಗೆ ಬಡ್ಡಿಯಲ್ಲಿ ಏನು ಮಾಡ್ತಾರೆ, ಮನ್ನಾ ಮಾಡ್ತಾರೆ, ಸಾಲ ಮನ್ನಾ ಮಾಡ್ತಾರೆ. ಭಾಳಷ್ಟು ವಿವಿಧ ಯೋಜನೆಗಳನ್ನು ಏನು ಮಾಡ್ತಾರಪ್ಪ ಅಂದ್ರೆ ಕೃಷಿಕರಿಗೆ, ರೈತರಿಗೆ ಕೊಡ್ತಾರೆ. ಪ್ರಶ್ನೆ 6, ಭಾರತದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಬಹುರಾಷ್ಟ್ರೀಯ ಕಂಪನಿಗಳನ್ನು ಹೆಸರಿಸಿರಿ. ಸೊ ಭಾರತದಲ್ಲಿ ಅಮೆಜಾನ್ ಇಂಡಿಯಾ ಇದೆ, ಸಿಟಿ ಬ್ಯಾಂಕ್ಗಳಿದ್ದಾವೆ, ಗೂಗಲ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಇದ್ದಾವೆ, ಓಕೆ, ಪ್ರೈವೇಟ್ ಲಿಮಿಟೆಡ್. ಮುಂದೆ ನೆಸ್ಲೆ ಇದೆ, ಕೋಕಾ ಕೋಲಾ ಇಂಡಿಯಾ ಅದು ಕೂಡ ಪ್ರೈವೇಟ್ ಲಿಮಿಟೆಡ್ ಇದೆ, ಓಕೆ. ಮುಂದೆ ಟಾಟಾ ಕನ್ಸಲ್ಟೆನ್ಸಿ, ಇವೆಲ್ಲ ಕೂಡ ಏನಪ್ಪ ಅಂತಂದರೆ ಬಹುರಾಷ್ಟ್ರೀಯ ಕಂಪನಿಗಳು ನಮ್ಮ ದೇಶದಲ್ಲಿ ನಡೀತಕ್ಕಂಥವು ಆಗಿದ್ದಾವೆ. ಪ್ರಶ್ನೆ 7ಕ್ಕೆ ಹೋಗೋಣ. ಏನೈತಪ್ಪ ಅಂತಂದ್ರೆ ಬಹುರಾಷ್ಟ್ರೀಯ ಕಂಪನಿಗಳ ಅನುಕೂಲಗಳನ್ನು ಮತ್ತು ಅನಾನುಕೂಲಗಳನ್ನು ಬರೀರಿ. ನೋಡಿ, ಸೊ ಬಹುರಾಷ್ಟ್ರೀಯ ಕಂಪನಿಗಳು ಇದ್ದಾವೆ, MNCಗಳಂತ ಕರೀತಾರೆ. ಸೊ ಮಲ್ಟಿನ್ಯಾಷನಲ್ ಕಂಪನೀಸ್ಗಳು. ಇಲ್ಲಿ ಅವುಗಳ ಅನುಕೂಲಗಳು, ಲಾಭ ಏನು, ಆಮೇಲೆ ದೋಷ ಏನು ಅಂತ ಕೇಳಿದ್ದಾರೆ. ಸೊ ಫಸ್ಟ್ ನಾವು ಲಾಭಗಳನ್ನು ನೋಡೋದಾದ್ರೆ, ಸೊ ಬೇರೆ ಬೇರೆ ದೇಶದವ್ರು ಏನು ಮಾಡ್ತಾರಪ್ಪ ಅಂದ್ರೆ ಹೂಡಿಕೆಗಳನ್ನು ಮಾಡ್ತಾರೆ. ಆಮೇಲೆ ಬಹಳಷ್ಟು ಉದ್ಯೋಗಗಳು ಸೃಷ್ಟಿಯಾಗ್ತಾವ, ತಂತ್ರಜ್ಞಾನದಲ್ಲಿ ಸುಧಾರಣೆ ಆಗ್ತದೆ, ಸಂಶೋಧನೆಗಳಾಗ್ತಾವ, ರಫ್ತಿನಲ್ಲಿ ಹೆಚ್ಚಳ ಆಗ್ತದೆ, ಬೇರೆ ಬೇರೆ ದೇಶಕ್ಕೆ ವಸ್ತುಗಳು ಹೋಗ್ತಾವ, ಅರ್ಥವ್ಯವಸ್ಥೆಯಲ್ಲಿ ಸಮ್ಮಿಲನ ಆಗ್ತದೆ, ನಮ್ಮ ದೇಶಕ್ಕೂ ಮತ್ತು ಆ ಬಹುರಾಷ್ಟ್ರೀಯ ಕಂಪನಿಗಳಿಗೂ ಕೂಡ ಲಾಭ ಆಗ್ತದೆ. ಆಮೇಲೆ ರಾಷ್ಟ್ರೀಯ ಅಭಿವೃದ್ಧಿ, ಬೇರೆ ಬೇರೆ ದೇಶದವ್ರು ಏನು ಮಾಡ್ತಾರಪ್ಪ ಅಂತಂದರೆ ಅಭಿವೃದ್ಧಿಗಳ ಜೊತೆಗೆ ನಾವು ಕೂಡ ಪೈಪೋಟಿಯನ್ನು ಹೊಂದಿ ನಾವು ಸಹಿತ ಅಭಿವೃದ್ಧಿಯನ್ನು ಹೊಂದಬಹುದು ಅನ್ನೋದನ್ನು ನೀವು ಬರಿಬೇಕು. ಇನ್ನು ಅನಾನುಕೂಲಗಳೇನಪ್ಪ ಅಂದ್ರೆ ತೆರಿಗೆಯ ಸೋರಿಕೆ. ಯಾಕಂದ್ರೆ ಎಲ್ಲ ಟ್ಯಾಕ್ಸ್ಗಳು ಅದಕ್ಕೆ ಅದೇ ದೇಶಗಳಿಗೆ ಹೋದ್ರೆ ಸೊ ನಮ್ಗೇನಾಗ್ತದೆ, ಕಡಿಮೆ ಪ್ರಮಾಣದ ಟ್ಯಾಕ್ಸ್ಗಳು ಸಿಗ್ತದೆ. ಆಮೇಲೆ ಕೆಲವೊಂದಿಷ್ಟು ಕಂಪನಿಗಳು ಮೋಸ, ಫ್ರಾಡ್ಗಳನ್ನು ಮಾಡ್ತಾವ, ವಂಚನೆ ಮಾಡ್ತಾವ. ಆಮೇಲೆ ಇಲ್ಲಿ ದೊಡ್ಡ ದೊಡ್ಡ ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡೋದ್ರಿಂದ ನಮ್ಮ ದೇಶದ ಜನರಿಗೆ ಕೂಡ ವಾಯು ಮಾಲಿನ್ಯ, ಶಬ್ದ ಮಾಲಿನ್ಯ, ಸೊ ಬೇರೆ ಬೇರೆ ಮಾಲಿನ್ಯ ಆಗಿ ರೋಗಗಳು ಬರ್ಬೋದು. ಆಮೇಲೆ ನಮ್ಮ ದೇಶಕ್ಕೆ ಕಡಿಮೆ ಲಾಭ ಆಗ್ತದೆ, ಸೊ ಬೇರೆ ದೇಶಕ್ಕೆ ಹೆಚ್ಚಿನ ಲಾಭ ಆಗ್ತದೆ. ಇದು ಕೂಡ ಒಂದು ಅನಾನುಕೂಲ ಅಂತಲೇ ನಾವೇನು ಮಾಡ್ಬೋದು, ಹೇಳ್ಬೋದು. ಸೊ ಇಷ್ಟಿತ್ತು 8ನೇ ತರಗತಿಯ 16ನೇ ಶೀರ್ಷಿಕೆಯಲ್ಲಿ ಸೊ ನಿಮ್ಮ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕದ ಶೀರ್ಷಿಕೆ 16ಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಮತ್ತು ಉತ್ತರ. ಸೊ ದಯಮಾಡಿ ತಾವೆಲ್ಲರೂ ಕೂಡ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಮ್ಮದೇ ಒಂದು ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ನಿಮಗೆ ಕೊಟ್ಟಿದ್ದೀನಿ. ಸೊ ಅವುಗಳನ್ನು ಸಹಿತ ನೋಡಿ. ಆಲ್ರೆಡಿ ಕನ್ನಡದಲ್ಲಿ ಎಸ್ಸೆ, ಸೈನ್ಸ್, ಹಿಂದಿ ನೋಡಿ. ನಿಮ್ಮ ಎಲ್ಲ ಮೌಲ್ಯಾಂಕನ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳನ್ನು ಸಹಿತನೂ ಕೂಡ ನಾವು ಹಾಕಿದ್ದೀವಿ. ಆಮೇಲೆ ಇನ್ನೂ ಪ್ರಾಕ್ಟೀಸ್ ಕ್ವಶನ್ ಪೇಪರ್ಗಳನ್ನು ಪೋಸ್ಟ್ ಮಾಡೋರಿದ್ದೀವಿ. ಅವುಗಳನ್ನು ಸಹಿತ ನೀವು ನೋಡಿ ನಮಗೆ ಸಪೋರ್ಟನ್ನು ಮಾಡಬೇಕು ಅಂತ ಹೇಳ್ತಾ, ಸೊ ನೀವು ನಮ್ಮ ವಾಟ್ಸಪ್ ಚಾನಲ್ಗಳಿದ್ದಾವೆ, ಟೆಲಿಗ್ರಾಮ್ ಗ್ರೂಪ್ ಇದ್ದಾವೆ, ಅದರ ಲಿಂಕನ್ನು ಕೊಟ್ಟಿದ್ದೀನಿ. ಸೊ ನೀವು ಆ ಗ್ರೂಪ್ಗಳಿಗೆ ಬಂದು ಜಾಯ್ನ್ ಆಗೋದನ್ನು ಮಾತ್ರ ಮರಿಬೇಡಿ. ಏಕೆಂದರೆ ನಾವು ಹಾಕ್ತಕ್ಕಂಥ ಎಲ್ಲ ವಿಡಿಯೋಗಳ ಒಂದು ನೋಟಿಫಿಕೇಷನ್ ಆಗಿರ್ಬೋದು, PDF ಫೈಲ್ಗಳಾಗಿರ್ಬೋದು, ಸೊ ನಿಮಗೆ ಏನಾಗ್ತದಪ್ಪ ಅಂದ್ರೆ ಬೇಗನೆ ಸಿಗ್ತದೆ. ಸೊ ಇಷ್ಟೇ ಇತ್ತು ಈ ವಿಡಿಯೋದಲ್ಲಿ ಅಂತ ಹೇಳ್ತಾ, ಸೊ ನಾನು ಮತ್ತೆ ನಿಮಗೆ ಸಿಗ್ತೀನಿ ಇನ್ನೊಂದು ಹೊಸದಾಗಿರ್ತಕ್ಕಂಥ ವಿಡಿಯೋದಲ್ಲಿ. ಇಲ್ಲಿಯವರೆಗೆ ನೀವೆಲ್ಲ ವಿಡಿಯೋನ ವೀಕ್ಷಿಸಿದ್ದೀರಿ. ಸೊ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು ಅಂತ ಹೇಳ್ತಾ ಸಿಗುವ ಮತ್ತೆ ಬೇರೆ ವಿಷಯಗಳ ವಿಡಿಯೋದೊಂದಿಗೆ. ಸೊ ದಯಮಾಡಿ ವಿಡಿಯೋನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬಾಯ್.